ನೀವು ಚಿತ್ರಲೋಕ ಯೂಟ್ಯೂಬ್ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಸಾಂಗ್ ಆದ್ಮೇಲೆ ಒಂದು ಒಂದು ಸೀನ್ ಬೇಕಾಗುತ್ತೆ, ಯಾವಾಗ ಲಿಂಕ್ ಬೇಕಾಗುತ್ತಲ್ಲ ಸಾಂಗಿಗೆ ಹೋಗಿ ಹಿಂಗೆ ಸಾಂಗ್ ಬರೋದು, ಆ ಲಿಂಕ್ ಬರ್ಕೋತಿದ್ವಿ. ಅಲ್ಲೊಂದು ಎರಡು ಡೈಲಾಗೋ ಏನೋ ಮಾಡಿ ಅಲ್ಲೊಂದು ಸೀನ್ ತೆಗಿತಾ ಇದ್ವಿ. ಆ ಸೇ ಫೈಟ್ಗೂ ಅಷ್ಟೇ, ಫೈಟಿಗೆ ಲೀಡ್ ಏನು ಬೇಕೋ ಅದನ್ನ ಬರ್ಕೋತಿದ್ವಿ. ಫೈಟ್ ಆದಮೇಲೆ ಲಿಂಕ್ ಮಾಡೋಕ್ಕೆ, ಯಾಕಂದ್ರೆ ಬೇರೆ ಸೀನ್ ರೆಡಿ ಆಗಿರ್ತಿತ್ತು, ಶೂಟ್ ಮಾಡಿರ್ತಿದ್ವಿ, ಅದು ಲಿಂಕ್ ಮಾಡಬೇಕಲ್ಲ, ಅದು ಒಂದು ಸೀನ್ ಶೂಟ್. ಸೊ ಹಂಗಾಗಿ ನಾಗಾಭರಣವ್ರ ಜೊತೆಗೆ ಆ ಥರ ಶೂಟ್ ಮಾಡೋದೆಲ್ಲ ನನಗೆ ಹಗುರ ಆಯಿತು. ಸೊ ಯೋಚನೆ ಮಾಡೋದು, ಬರೆಯೋದು, ಚಿಕ್ಕ ಪುಟ್ಟದು ಮಾಡೋದು. ಅಫ್ಕೋರ್ಸ್ ಪುಟ್ಟಣ್ಣವ್ರು ಧರಣಿ ಮಂಡಲ ಟೈಮಲ್ಲೆಲ್ಲ ಯಾವ್ದಾದ್ರು ಕೆಲವೆಲ್ಲ ಹೆಂಗೆ ಮಾಡ್ತೀಯ ಮಾಡಿ ನೋಡು ಅಂತ ಹೇಳೋರು ನನಗೆ. ಯಾವುದೋ ಒಂದು ಪರ್ಟಿಕ್ಯುಲರ್ ಸೀನೆಲ್ಲ ಈ ಥರ ಮಾಡು ನೀನು ಅಂತ ಹೇಳೋರು ಅವರು. ಬಟ್ ಇವ್ರ ಹತ್ರ ಅದು ಇವರು ಇವ್ರು ಇಲ್ದೇ ಇದ್ದಾಗ ಫುಲ್ ಯೋಚನೆ ಮಾಡೋದು ನಾವೇ, ಬರ್ಕೊಳ್ಳೋದು ನಾವೇ, ಮಾಡೋದು ನಾವೇ, ಈ ಥರದ್ದಕ್ಕೆಲ್ಲ ಸ್ವಲ್ಪ ಆ ಥರದ್ದು ಹೆಲ್ಪ್ ಆಯಿತು ನನಗೆ. ಆಮೇಲೆ ಇವರು ಡಿಸ್ಕಷನಿಗೆ ಫುಲ್ ಇಟ್ಕೊಳ್ಳೋರ ಜೊತೆಗೆ ಕೂತ್ಕೊಂಡು ಮಾತಾಡೋಕ್ಕೆ, ಕಂಪೋಸಿಂಗ್ ಇರ್ತಿದ್ವಿ. ಸೊ ಆ ಥರದ್ದು ಇವ್ರದ್ದು ಬೇರೆ ಥರದ್ದು. ಅಂದರೆ ಇವ್ರಿಗೆ ನಾಗಾಭರಣ ಅವ್ರಿಗೆ ಬೇರೆ ಎಲ್ಲರನ್ನೂ ಟೆಕ್ನಿಷಿಯನ್ಸು, ಅಸಿಸ್ಟೆಂಟ್ಸುಗಳು, ಬೇರೆ ಸಿನಿಮಾಗೆ ಸಂಬಂಧಪಟ್ಟ ಎಲ್ಲರನ್ನು ಹೆಂಗೆ ದುಡಿಸ್ಕೋಬೇಕು ಅನ್ನೋಂಥದ್ದು ಭಾಳ ಚೆನ್ನಾಗಿ ಗೊತ್ತಿತ್ತು ಅವ್ರಿಗೆ. ತುಂಬ ಚೆನ್ನಾಗಿ ದುಡಿಸ್ಕೋತಿದ್ರು ಎಲ್ಲರನ್ನೂ. ಎಲ್ಲ ಅವ್ರ ಮ್ಯಾಕ್ಸಿಮಮ್ ಕೆಪಾಸಿಟಿಗೆ ಅವ್ರು ಕೆಲಸ ಮಾಡೋ ಮಾಡಿಸ್ಕೊಳ್ಳೋರು. ಅದು ಹೆಂಗೆ ಅಂತ ನಾನು ಕ ನೋಡ್ಕೊಂಡಿದ್ದು ಅವ್ರ ಹತ್ರ. ಸೊ ಬೇರೆ ಅವ್ರದ್ದು ಯಾರ್ಯಾರು ಏನೇನು ಮಾಡ್ಬೋದು ಅಂತ ಗುರುತಿಸ್ಬಿಟ್ಟು ಅವ್ರ ಹತ್ರ ಕೆಲಸ ತೆಗಿಯೋದಿದೆಯಲ್ಲ, ಅದೊಂದು ಕಲೆ ಅದು ಆ್ಯಕ್ಚುಲಿ. ಅದು ನಾಗಾಭರಣ ಅವ್ರ ಹತ್ರ ತುಂಬ ಚೆನ್ನಾಗಿತ್ತು. ಅದಾದ್ಮೇಲೆ ಸೇಡಿನ ಸಂಚು ಆದಮೇಲೆ ಮತ್ತೆ ಇನ್ನೊಂದು ಸಿನಿಮಾ ಮಾಡಿದ್ರು ವರ್ಗೀಸ್ ಅವರೇ. ಅದು ಪುಟ್ಟಣ್ಣವ್ರದ್ದು ಧರಣಿ ಮಂಡಲ ಆದ್ಮೇಲೆ ಅವ್ರ ಆ ಕಡೆ ಮಾಡಲಿಲ್ಲ, ವರ್ಗೀಸ್ ಅವ್ರದ್ದು ಇನ್ನೊಂದು ಸಿನಿಮಾ ಮಾಡಿದ್ರು, ನೆನಪಿನ ದೋಣಿ ಅಂತ ಒಂದು ಸಿನಿಮಾ ಮಾಡಿದ್ರು. ಅನಂತ್ ನಾಗು, ಗೀತಾ, ರೂಪಾದೇವಿ, ಶ್ರೀನಾಥ್ ಅವರೆಲ್ಲ ಇದ್ರು ಅದರಲ್ಲಿ. ಆ ಸಿನಿಮಾಗೆ ತಿರ್ಗಾ ವರ್ಗೀಸ್ ಕಡೆಯಿಂದಾನೇ ನಾಗಾಭರಣ ಅವ್ರ ಜೊತೆಗೆ ಕೆಲಸ ಮಾಡ್ಬೇಕಾಗಿ ಬಂತು. ವರ್ಗೀಸ್ ಕಡೆಯಿಂದಾನೇ ಮಾಡಿದ್ರೆ ಸೊ ಬಂದೆ, ಅದೆಲ್ಲ ಮಡಿಕೇರಿಲಿ ಶೂಟ್ ಮಾಡಿದ್ವಿ, ಇಲ್ಲಿ ಶೂಟ್ ಮಾಡಿದ್ವಿ, ಎಲ್ಲ ಶೂಟಿಂಗ್ ಮಾಡಿದ್ವಿ. ಅನಂತ್ ನಾಗ್ ಅವ್ರ ಜೊತೆಗೆ, ಗಿರೀಶ್ ಕರ್ನಾಡ್ ಅವ್ರ ಜೊತೆಗೆ ಅದೆಲ್ಲ ಫಸ್ಟ್ ಎಕ್ಸ್ಪೀರಿಯನ್ಸ್ ನಂದು. ಹ್ಮ್ ಶ್ರೀನಾಥ್ ಅವ್ರದ್ದು ಸ್ವಲ್ಪ ಮೊದಲೇ ಗೊತ್ತಿತ್ತು, ಮಾನಸ್ ಸರೋವರ ಧರಣಿ ಮಂಡಲ ಜೊತೆ ಕೆಲಸ ಮಾಡಿದ್ದೆ, ಧರ್ಮಸೆರೆ ಮಾಡಿದ್ದೆ, ಎಲ್ಲ ಮಾಡಿದ್ವಲ್ಲ. ಸೊ ಇವ್ರ ಜೊತೆಗೆ ಫಸ್ಟ್ ಟೈಮ್ ಕಾರ್ನಾಡು ಮತ್ತೆ ಇವರೆಲ್ಲ, ಅದೊಂಥರ ಬೇರೆ ಥರದ್ದು ಎಕ್ಸ್ಪೀರಿಯನ್ಸ್. ಅದು ಕಥೆನೂ ಚೆನ್ನಾಗಿತ್ತು ಅದು. ನೆನಪಿನ ನನಗೆ ಓಡಲಿಲ್ಲ ಸಿನಿಮಾ, ಅದು ಫ್ಲಾಪ್ ಆಯ್ತು ಅದು, ಬಟ್ ಚೆನ್ನಾಗಿತ್ತು, ಸಾಂಗ್ಸ್ ಎಲ್ಲ ಚೆನ್ನಾಗಿತ್ತು. ಅದೇ ಆಸ್ಪೋಟ ನಂಗೆ ಮಾಡೋ ಉದ್ದೇಶ ಏನಿರ್ಲಿಲ್ಲ, ಅದು ಆಸ್ಪೋಟ ಅಂತ ಕ ಹೆಸರೂ ಇರ್ಲಿಲ್ಲ ಅದು ಮೊದಲು.
ಆಯನ ಅಂತ ಒಂದು ಕಾದಂಬರಿ ಮನು ಅವ್ರದ್ದು, ಆ ಕಾದಂಬರಿ ಇಟ್ಕೊಂಡು ಸಿನಿಮಾ ಮಾಡೋದಂತಾಯ್ತು. ಅದು ಸಿನಿಮಾ ಮಾಡೋ ಟೈಮ್ ನಾನು ಹೋಗೋದು ಬೇಡ ಅಂತಾನೆ ಅನ್ಕೊಂಡೆ ನಾನು. ಬೇರೆ ಇನ್ನೊಂದಷ್ಟು ನೋಡೋಣ, ನನಗೆ ದುಡ್ಡು ಜಾಸ್ತಿ ಸಂಪಾದನೆ ಬೇಕು, ಜಾಸ್ತಿ ಸ್ವಲ್ಪ ಕಮರ್ಷಿಯಲ್ ಇದು ನೋಡೋಣ ಅಂತ ಅನ್ಕೊಂಡು ಇದ್ದೆ ನಾನು. ಬಟ್ ಒಂದ್ ದಿವಸ ಮಧ್ಯಾಹ್ನ ಇವರು ರಾಮಚಂದ್ರ, ಮ್ಯಾನೇಜರ್ ರಾಮಚಂದ್ರ ಅಂತಿದ್ರಲ್ಲ, ಅವರು ಬಂದರು. ಏ ಬಾ ಅಂತಂದ್ರು. ಏ ಇಲ್ಲ, ನನಗೆ ಇದಾಗ್ತಿದೆ, ಬೇರೆ ಯಾವ್ದಾದ್ರು ಕಮರ್ಷಿಯಲ್ ಇದು ಮಾಡ್ತೀನಿ ನಾನು ಇದು ಅಂತಂದ್ರೆ, ಏನು ಹೆಂಗೆ ಅವರಾಗಿ ಅವ್ರು ಹೇಳ್ ಕಳ್ಸಿದ್ದಾರೆ ಡೈರೆಕ್ಟ್ರು, ನೀ ಬೇಕು ಅಂತ. ಅಷ್ಟೊತ್ತಿಗೆ ಅವ್ರ ಜೊತೆಗೆ ಯಾರೂ ಇರಲಿಲ್ಲ. ಈ ಹೇಮರಾಜ ಅಂತ ಅವರೆಲ್ಲ ಇದ್ರು, ಅವರೆಲ್ಲ ಬಿಟ್ಟೋಗಿದ್ರು. ಸೊ ಸರಿ ತೀರಾ ಕರಿತಾ ಇದ್ರಲ್ಲ ಅನ್ಕೊಂಡು ಹೋದೆ ನಾನು, ಇನ್ನೇನು ಬೇರೆ ಇದು ಮಾಡ್ಕೊಂಡು. ಬಟ್ ಅದರಲ್ಲೂ ಫುಲ್ ಜವಾಬ್ದಾರಿ ಬಿತ್ತು. ಅದು ಕಾದಂಬರಿ ಇತ್ತು, ಓದೋಕೆ ಕೊಟ್ಟರು, ಓದ್ವಿ. ಬಟ್ ಆ ಕಾದಂಬರಿ ಜಾಸ್ತಿ ಯೂಸ್ ಮಾಡ್ಕೊಂಡಿಲ್ಲ ನಾವು. ಕಾದಂಬರಿ ಇದೆ, ಆಮೇಲೆ ಬೇರೆ ಬೇರೆ ಕಡೆದು ಸೀನುಗಳೆಲ್ಲ ಇದೆ ಅದರಲ್ಲಿ, ಕೆಲವು ಘಟನೆಗಳೆಲ್ಲ ಬೇರೆ ಬೇರೆ ಸಾಹಿತ್ಯ ಕೃತಿಯಿಂದನೇ ಇಟ್ಕೊಂಡು ಆಯನ ಅಂತ ಕಾ ಹೆಸರಿಡೋಕ್ಕೆ ಇಷ್ಟ ಆಗಲಿಲ್ಲ ಅದು. ಬಟ್ ಅಷ್ಟೊತ್ತಿಗೆ ಟಿ ಎನ್ ಸೀತಾರಾಮ್ ಅವ್ರದ್ದು ನಾಟಕ ಆಸ್ಫೋಟ ಅನ್ನೋ ನಾಟಕ ತುಂಬ ಫೇಮಸ್ ಆಗಿತ್ತು. ಆಸ್ಫೋಟ ಅಂತ ತುಂಬ ತುಂಬ ಒಂದು ಹತ್ತತ್ರ ನೂರು ಶೋ ಆಗೋಗಿತ್ತು ಅದು. ಸೊ ಅದನ್ನ ಇವರು ಆಸ್ಫೋಟ ಇವರು ಪಿಕ್ಚರ್ಗೆ ಇಟ್ಕೊಂಡ್ರು, ಆಸ್ಫೋಟನೇ ಇಟ್ಕೊಂಡ್ಬಿಡೋಣ ನಾವು ಅಂತ ಇವ್ರು ಸಿನಿಮಾಗೆ ಇಟ್ಕೊಂಡ್ರು. ಅದು ನಾಟಕ ಅಲ್ವಾ, ಸಿನಿಮಾಗೆ ಇಟ್ಕೋಬೋದಾಗಿತ್ತು ಅವಾಗ. ಇಟ್ಕೊಂಡು ಆಸ್ಫೋಟದಲ್ಲಿ ದತ್ತಣ್ಣ ಫಸ್ಟ್ ಟೈಮು ಆಕ್ಟ್ ಮಾಡಕ್ ಬಂದಿದ್ರು ಅದ್ರ ಆ ಸಿನಿಮಾದಲ್ಲಿ. ಅದು ಫುಲ್ ಸಿನಿಮಾ ಇಲ್ಲಿ ಸಾಗರದಲ್ಲಿ ಮಾಡಿದ್ವಿ. ಸಾಗರ ಎಲ್ ಬಿ ಕಾಲೇಜ್ ಅಂತಿದೆ, ಲಾಲ್ ಬಹದ್ದೂರ್ ಕಾಲೇಜ್ ಅಂತ. ಅಲ್ಲಿ ಆರ್ಟಿಸ್ಟ್ಗಳನ್ನ ಇಟ್ಕೊಂಡು ಒಂದಷ್ಟು ಜನ ಇಲ್ಲಿಂದ ಕರ್ಕೊಂಡು ಹೋಗಿ ಮಾಡಿದ್ವಿ. ಅಲ್ಲಿ ಎಲ್ಲರನ್ನೂ ಒಂದು ಛತ್ರದಲ್ಲಿ ಇಟ್ಟಿದ್ರು. ನಾನು ನಾಗಾಭರಣ ಒಂದೇ ರೂಮಲ್ಲಿ ಇರ್ತಿದ್ವಿ. ಶಾಂತಾ ಲಾಡ್ಜ್ ಅಂತಿತ್ತು, ಯಾರ್ದು ಪೊಲಿಟಿಷಿಯನ್ ಒಬ್ರು ಇದ್ರಲ್ಲ ಅಲ್ಲಿ, ಅವರು ಅವರು ಕಾಗೋಡು ತಿಮ್ಮಪ್ಪ ಅಂತ ಇದ್ರಲ್ಲ, ಕಾಗೋಡು ಅವ್ರದ್ದು ಒಂದು ಕಾಣುತ್ತದೆ ಲಾಡ್ಜ್, ಅವರು ಅಲ್ಲಿರ್ತಿದ್ವಿ ಎಲ್ಲರೂ. ಆಸ್ಫೋಟ ಫುಲ್ ಒಂದೇ ಶೆಡ್ಯೂಲಲ್ಲಿ ಮಾಡಿದ್ವಿ. ಅದು ಒಂಥರ ಅದು ಹಾಡುಗಳು ಬೇರೆ ಥರ ಇರ್ತಿತ್ತು ಎಲ್ಲ, ಅಶ್ವಥ್ ಅವ್ರ ಮ್ಯೂಸಿಕ್ ಅದಕ್ಕೆ. ಅದಕ್ಕಿಂತ ಮುಂಚೆ ಎಲ್ಲ ಬೇರೆ ವಿಜಯ್ ಭಾಸ್ಕರ್ ಮ್ಯೂಸಿಕ್ ಇರ್ತಿದ್ರು. ವಿಜಯ್ ಭಾಸ್ಕರ್ ಸತ್ಯಂ ಇದ್ರು ಫಸ್ಟು, ನಾಗಾಭರಣ ಅವ್ರ ಜೊತೆಗೆ ಮಾಡಿದ್ದು. ಸೇಡಿನ ಸಂಚಿಗೆ ಸತ್ಯಂ ಇದ್ರು, ನೆನಪಿನ ದೋಣಿಗೆ ವಿಜಯ್ ಭಾಸ್ಕರ್ ಇದ್ರು, ಇದಕ್ಕೆ ಇವರು ಅಶ್ವಥ್. ಅದು ಸಾಂಗ್ ಎಲ್ಲ ರೆಕಾರ್ಡಿಂಗ್ ಮಾಡಿ ಇಲ್ಲೇ ಹನುಮಂತ ನಗರದಲ್ಲಿ ಒಂದು ಸ್ಟುಡಿಯೋ ಇತ್ತು ಅದು. ಹನುಮಂತ ನಗರದಲ್ಲಿ ಅದು ಯಾರೋ ಹಾ ಲೇಡಿದವರು, ಅವ್ರ ಹಸ್ಬೆಂಡೇ ರೆಕಾರ್ಡಿಸ್ಟ್ ಅವಾಗ. ಅವಾಗ ಅವರು ಅಶ್ವಥ್ ಅವರು ಇವ್ರು ಕಮ್ ಕಂಡಕ್ಟಿಂಗಿಗೆಲ್ಲ ಇವ್ರನ್ನ ಕರೆಸಿದ್ರು, ಯಾರು ಎಸ್ ಪಿ ವೆಂಕಟೇಶ್. ಅಲ್ಲಿ ಇದು ಮೀನ ಮಿನರ್ವಾ ಕಾಮತ್ ಇತ್ತಲ್ಲ, ಅಲ್ಲಿ ಕಂಪೋಸಿಂಗ್ ಎಲ್ಲ ಮಾಡಿ ಇಲ್ಲಿ ಸಾಂಗ್ ಅವ್ರ ಸ್ಟುಡಿಯೋದಲ್ಲಿ ರೆಕಾರ್ಡಿಂಗ್ ಮಾಡಿದ್ವಿ. ಅದು ರೆಕಾರ್ಡಿಂಗ್ ಮುಗಿಸಿ ಇನ್ನು ಎರಡು ದಿನಕ್ಕೆ ಶೂಟಿಂಗ್ ಹೋಗ್ಬೇಕು. ಅವಾಗಿನ್ನೂ ಹೊಸದಾಗೆಲ್ಲ ಈ ಲೇಟೆಸ್ಟ್ ಈ ಕಂಪ್ಯೂಟರ್ ರೆಕಾರ್ಡಿಂಗ್ ಸಿಸ್ಟಮ್ ಅದು ಇದು ಬರ್ತಾ ಇತ್ತದು. ಅದೊಂದು ದೊಡ್ಡ ಇದಾಗಿದೆ ಇವತ್ತಿನವರೆಗೂ. ಅದು ನಾಗಭರಣವ್ರಿಗೂ ಹೇಳಿರ್ಲಿಲ್ಲ ನಾನು. ರೆಕಾರ್ಡಿಂಗ್ ಆಗೋಯ್ತು. ಸೊ ರಫ್ ಆಗಿ ಮಿಕ್ಸ್ ಮಾಡಿದ್ರು, ವಾಯ್ಸ್ ರೆಕಾರ್ಡಿಂಗು ಆಗೋಯ್ತು, ರಫ್ ಆಗಿ ಮಿಕ್ಸ್ ಮಾಡಿದ್ರು, ಸಾಂಗ್ಸ್ ಎಲ್ಲ ಇತ್ತು, ರಫ್ ಆಗಿ ಮಿಕ್ಸ್ ಮಾಡಿ ಆದ್ರೂ ನನಗೆ ಈ ಸಾಂಗ್ ಎಲ್ಲ ನಾಡಿದ್ದೇನೆ ಶೂಟಿಂಗ್ ಹೋಗೋದ್ರಿಂದ ಸಾಂಗ್ ಬರ್ಕೊಳ್ಳೋದಿರುತ್ತಲ್ಲ ಪ್ರೊಸೆಸ್, ಶೂಟಿಂಗ್ ಅಂತ ಬರ್ಕೋಬೇಕಲ್ಲ, ನೀವು ಕೊಟ್ಬಿಡಿ ನನಗೆ, ನನಗೆ ಸಾಂಗ್ಗಳೆಲ್ಲ ಕ್ಯಾಸೆಟ್ಗೆ ಹಾಕಿ ಅನುಕೂಲ ಆಗುತ್ತೆ ಅಂತ ಹೇಳಿದೆ ನಾನು. ಅವ್ರ ಪಾಪ ಅವ್ರು ಕೊಟ್ಟರು, ಅವರು ಹನುಮಂತ ನಗರ ಸ್ಟುಡಿಯೋದವರು ಸ್ಟುಡಿಯೋ ರೆಕಾರ್ಡ್ ಮಾಡಿಕೊಟ್ರು, ಫುಲ್ಲು ಮಾಡಿಕೊಟ್ರು. ತೊಗೊಂಡೋದೆ ಮನೇಲಿ ಕೇಳ್ಕೊಂಡು ಬರ್ಕೊಳ್ಳೋದಿತ್ತು. ನೆಕ್ಸ್ಟ್ ಡೇ ಈ ಇದು ನಾಗರಾಗ್ ಟೇಪಿಗೆ ತೊಗೊಂಡೋಗ್ಬೇಕಲ್ಲ, ಕಾಪಿ ಮಾಡ್ಕೊಂಡು ತೊಗೊಂಡೋಗ್ಬೇಕು. ನೆಕ್ಸ್ಟ್ ಡೇ ಹೋಗ್ತೀನಿ, ಅವರು ಫುಲ್ ರೆಕಾರ್ಡಿಂಗ್ ಆಗೋಗಿದೆ, ಇವ್ರು ಫೈನಲ್ ಫೈನಲೈಸ್ ಮಾಡಿ ಅದನ್ನ ಇನ್ನೇನೋ ಮಾಡೋಕೆ ಹೋಗ್ಬಿಟ್ಟು ಯಾವುದೋ ಒತ್ಬಿಟ್ಟು ಡಿಲೀಟ್ ಆಗೋಗಿದೆ, ಎಲ್ಲ ಸಾಂಗು ಡಿಲೀಟ್ ಆಗೋಗಿದೆ. ಇನ್ನೂ ಹೊಸದಾಗೆಲ್ಲ ಇಂಟ್ರೊಡ್ಯೂಸ್ ಆಗ್ತಿದ್ವು ಟೆಕ್ನಾಲಜಿ ಎಲ್ಲ. ಸೊ ಕೊನೆಗೆ ಏನಂತ ಗೊತ್ತಿಲ್ಲ, ಅವ್ರು ಫುಲ್ ಶಿವರ್ ಆಗ್ತಿದ್ದಾರೆ ಅವ್ರ ಪಾಪ. ಅಷ್ಟು ಸಾಂಗ್ ಮಾಡಿ ಬ ಮಡ್ರಾಸ್ ವೆಂಕಟೇಶ್ ಹೊರಟೋಗಿದ್ದಾರೆ, ಎಲ್ಲ ಆಗೋಗಿದೆ, ನಾಡ್ದು ಶೂಟಿಂಗು, ಕೈ ನಡುಗ್ತಾ ಇದೆ ಅವ್ರಿಗೆ, ಏನು ಮಾಡ್ಬೇಕು ಅಂತ ಗೊತ್ತಿಲ್ಲ ಅಂತ. ಆರ್ ವಿ ಸ್ಟುಡಿಯೋ ಪಾಪ ಅವ್ರ ಕೊನೆಗೆ ಏನಾಯ್ತು, ನನ್ನ ಹತ್ರ ಅದು ಕ್ಯಾಸೆಟ್ ಬ್ಯಾಗೆಲ್ಲ ಇಟ್ಕೊಂಡಿದ್ದೆ ನಾನು. ಕ್ಯಾಸೆಟ್ ಇದ್ದು ಕೊಟ್ಟು, ನೋಡಿ ಇದ್ರಲ್ಲಿ ಚೆನ್ನಾಗಿದೆ, ಮಿಕ್ಸಿಂಗ್ ಒಂದು ಲೆವೆಲ್ಗೆ ಆಗಿದೆ, ಚೆನ್ನಾಗಿದೆ, ಇದನ್ನ ಮಾಡ್ಕೊಡಿ ಶೂಟಿಂಗ್, ಆಮೇಲೆ ನೋಡ್ಕೊಂಡು ನೀವು ಅಷ್ಟೊತ್ತಿಗೆ ಏನಾದ್ರು ರಿಕವರ್ ಮಾಡ್ಕೊಳ್ಳಿ, ಶೂಟಿಂಗಿಗೆ ಇದನ್ನೇ ಕಾಪಿ ಮಾಡ್ಕೊಳ್ಳಿ, ನಾಗರಾಜ್ ಟೇಪಿಗೆ ಟ್ರಾನ್ಸ್ಫರ್ ಮಾಡ್ಕೊಡಿ. ಕ್ಯಾಸೆಟ್ ಅಂದ್ರೆ ಕ್ವಾಲಿಟಿ ಸ್ವಲ್ಪ ಕಮ್ಮಿನೇ ಇರುತ್ತೆ, ಬಟ್ ಈಗ ಶೂಟಿಂಗ್ ಪರ್ಪಸ್ಗೆ ಅದು ಗೊತ್ತಾಗಲ್ಲ ನಮಗೆ, ಮಾಡ್ತೀವಿ ನಾವು, ನೀವು ಆಮೇಲೆ ಅದೇನು ರಿಕವರ್ ಮಾಡ್ತೀರಾ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕ್ಯಾಸೆಟ್ನ ಮತ್ತೆ ಅವ್ರ ಸಿಸ್ಟಮಿಗೆ ಕಾಪಿ ಮಾಡಿಸಿ ಅದರಿಂದ ನಾಗರ ಮಾಡ್ಕೊಂಡು ಟೇಪ್ ತೊಗೊಂಡು ಹೊಟ್ಟೋದ್ವಿ ಶೂಟಿಂಗ್. ಶೂಟಿಂಗ್ ಎಲ್ಲ ಮಾಡ್ಕೊಂಡ್ ಬಂದ್ವಿ, ಅದೆಲ್ಲ ಆಗೋಯ್ತು. ಅದು ಕೊನೆವರೆಗೂ ಅದು ರಿಕವರ್ ಆಗಲೇ ಇಲ್ಲ. ಅದು ಇವತ್ತು ಆ ಸಿನಿಮಾದಲ್ಲಿರೋದು ಸಾಂಗ್ ಬಿಟ್ಟಿದೆಯಲ್ಲ, ಅದು ಕ್ಯಾಸೆಟ್ಟಿಂದ ಹಾಕಿರೋದೇ ಇರೋದು ಅದ್ರಲ್ಲಿ. ಅದು ನಾಗಾಭರಣವ್ರಿಗೂ ಗೊತ್ತಿಲ್ಲ, ಅದು ಪಾಪ ಗೊತ್ತಿದೆಯೇನೋ ಆಮೇಲೆ ಗೊತ್ತಾಯ್ತೇನೋ ಗೊತ್ತಿಲ್ಲ ನನಗೆ. ಕ್ವಾಲಿಟಿ ಚೆನ್ನಾಗಿತ್ತು ಅದು, ಕ್ವಾಲಿಟಿ ಇಲ್ಲ, ಕ್ವಾಲಿಟಿ ಚೆನ್ನಾಗಿಲ್ದಿದ್ರೆ ಏನು ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಮಿಕ್ಸಿಂಗ್ ಆಗಿರೋದೆ ಫೈನಲ್ಲೇ ಇತ್ತದು, ಟೂ ಟ್ರ್ಯಾಕ್ ಸ್ಟೀರಿಯೋ ಇತ್ತು ಅಲ್ಲ ರೀ, ತಿರುಗಿ ರೆಕಾರ್ಡಿಂಗ್ ಮಾಡಬೇಕಾಗಿತ್ತು ಅವತ್ತು. ನಾನು ಸುಮ್ಮನೆ ಅದೇನೋ ಒಂದು ಇದಕ್ಕೆ ಏನೋ ಯಾವುದಕ್ಕಾದ್ರು ಇರಲಿ ಸೇಫ್ಟಿಗೆ, ಆಮೇಲೆ ಬ ಮನೇಲಿ ಕೂತ್ಕೊಂಡು ಬರ್ಕೊಳ್ಳೋದಿರುತ್ತಲ್ಲ, ಆ ಕಾರಣಕ್ಕೆ ಮಾಡ್ಕೊಂಡಿದ್ದೇನೆ ನಾನು. ಈ ಥರ ಆಗುತ್ತೆ ಸಿನಿಮಾದಲ್ಲಿ ಒಂದೊಂದ್ಸರಿ ಏನೇನೋ ಆಗುತ್ತೆ. ಎಷ್ಟೊಂದು ಸರಿ ಶೂಟ್ ಮಾಡಿರೋದೆಲ್ಲ ಅಲ್ಲೇ ಫಾಗ್ ಆಗೋಗುತ್ತೆ, ಮ್ಯಾಗ್ಝಿನಲ್ಲಿ ಸ್ಟ್ರಕ್ ಆಗುತ್ತೆ, ಶೂಟ್ ಮಾಡಿರೋದು ಗೊತ್ತೇ ಆಗಲ್ಲ ನಮಗೆ. ಆ ಲ್ಯಾಬಲ್ಲಿ ತಗೊಂಡೋಗಿ ಡೆವಲಪ್ ಮಾಡಿದ್ರೆ ಅದ್ರಲ್ಲಿ ಏನು ಬಂದಿರಲ್ಲ, ಇಂಥದ್ದು ಏನೇನೋ ಆಗ್ತಾ ಇರುತ್ತೆ. ಅದ್ರಲ್ಲಿ ನನ್ನ ಲೈಫಲ್ಲಿ ನಾನು ನೋಡಿದ್ದು ಈ ಥರದ್ದು ರಿಯಲ್ ಆಗಿ ಆಗಿದ್ದು ಇದೊಂದು ಇನ್ಸಿಡೆಂಟ್. ಅಲ್ಲ ಪಾಪ ಅವ್ರಿಗೆ ಅದು ಏನೋ ಮಾಡಕ್ಕೋಗಿನೇ ಪ್ರೊಸೆಸ್ಸಲ್ಲಿ ಏನೋ ಬಟನ್ ಒತ್ತಿ ಇದಾಗೋಗಿದೆ ಅದು. ಅವ್ರು ಆಮೇಲೆ ಅದಾದ್ಮೇಲೆ ತುಂಬಾ ಹೇಳಿದ್ರು, ಅಯ್ಯೋ ತುಂಬಾ ನೀವು ಇಲ್ಲದೆ ಇದ್ರೆ ನನ್ನ ಪ್ರಾಣನೇ ಉಳಿತಿರ್ಲಿಲ್ಲ ಅಂತ. ಈ ಥರದ ಘಟನೆಗಳು ಚೆನ್ನಾಗಿತ್ತಲ್ಲ. ದತ್ತಣ್ಣ ತುಂಬಾ ಚೆನ್ನಾಗಿ ಪಾಠ ಮಾಡಿದ್ರು ಫಸ್ಟ್ ಸಿನಿಮಾ ಆದ್ರೆ ಅವರು ನಾಟಕದಲ್ಲಿ ಬ್ಯಾಕ್ಗ್ರೌಂಡ್ ಇತ್ತದು. ಆಮೇಲೆ ಹುಡುಗರೆಲ್ಲ ಅದರಲ್ಲಿ ಕಾಸರಗೋಡು ಚಿನ್ನ ಮಾಡಿದ್ದ ಫಸ್ಟು ಮೈನ್ ಕ್ಯಾರೆಕ್ಟ್ರು. ಅದಲ್ಲದೆ ಸುಮಾರು ಜನ, ಇವನು ದಿನೇಶ್ ಅಂತಿದ್ನಲ್ಲ, ದಿನೇಶ್ ಆರ್ಟ್ ಡೈರೆಕ್ಟರ್ ದಿನೇಶ್, ಮಂಗಳೂರು ದಿನೇಶ್ ಮಂಗಳೂರು, ಅವ್ನು ಫಸ್ಟ್ ಪಿಕ್ಚರ್ ಅದರಲ್ಲಿ. ಅವ್ನು ಆಕ್ಚುಲಿ ಪಾರ್ಟ್ ಮಾಡಕ್ ಬಂದಿದ್ದ ಆ ಸಿನಿಮಾಗೆ, ಅದಕ್ಕೆ ಬಂದಿದ್ದ. ತ್ರಿವೇಣಿ ಅಂತ ಒಬ್ರು ಚಂದೋಡಿ ಲೀಲಾ ಅವರು ಇದಾರಲ್ಲ, ಅವರ ಒಬ್ಬ ಅಣ್ಣನ ಮಗಳು, ಆ ಹುಡುಗಿ ಫಸ್ಟ್ ಪಿಕ್ಚರ್ ಅದು.
ಫಸ್ಟ್ ಸಿನಿಮಾ ಅವಾಗ ಇವ್ರದ್ದು ಇವ್ರದ್ದೆಲ್ಲ ಯಾರು ಮಾಡ್ತಾರೆ ಫುಲ್ ಜವಾಬ್ದಾರಿ ಬೇರೆಯವ್ರಿಗೆ ಕೊಡೋರು ನಾಗಾಭರಣವರು. ಆ ಹೋಗಿ ಅವ್ರ ರೆಮ್ಯುನರೇಷನ್ ಮಾತಾಡ್ಕೊಂಡು ಡೇಟ್ ಹೇಳಿ ಬರೋದು ಎಲ್ಲ ನನಗೆ ಒಪ್ಸ್ಬಿಟ್ರು. ಅವ್ರಿಗೇನು ಕತೆ ಗೀತೆ ಕೇಳಲಿಲ್ಲ. ಅವ್ರ ಅಪ್ಪನೂ ಅಮ್ಮ ಇದ್ರು ಯಾವುದೋ ಒಂದು ಮನೇಲಿ, ಅವ್ರ ಅಪ್ಪ ಅಮ್ಮನೂ ನಾಟಕದ ಕಲಾವಿದರು. ಹೋಗೆಲ್ಲ ಮಾತಾಡಿ ಆ ಹುಡುಗಿ ಅಷ್ಟೊತ್ತಿಗೆ ಯಾವುದೋ ಒಂದು ಇದರಲ್ಲಿ ಬೆಂಕಿ ಬಿರುಗಾಳಿ ಅಂತಾನೆ ಯಾವುದೋ ಒಂದು ಸಿನಿಮಾದಲ್ಲ, ಯಾವುದೋ ತಿಪಟೂರು ರಘು ಅವ್ರದ್ದು ಇತ್ತಲ್ಲ, ಅದ್ರಲ್ಲಿ ಏನೋ ಪಾರ್ಟ್ ಮಾಡ್ಬೇಕಾಗಿತ್ತು. ಅವರು ಮಾಡ್ತಿದ್ರೆ ಮಾಡಿದ್ರೆ ಗೊತ್ತಿಲ್ಲ. ಅದರಲ್ಲಿ ಮಾಡಿ ಎಷ್ಟು ರೆಮ್ಯುನರೇಷನ್ ಕೊಡ್ರಿ ಅವಾಗ ಹೀರೋಯಿನ್ಗೆ, ಅಷ್ಟು ದಿವಸ ಇದ್ದು ಅದೆಲ್ಲ ಮಾಡೋಕ್ಕೆ ಮೂರು ಸಾವಿರ ರೂಪಾಯಿ, ಮೂರು ಸಾವಿರ ರೂಪಾಯಿ ಅದು ಹೇಳಿದ್ರು. ಇಷ್ಟಕ್ಕೆ ಫಿಕ್ಸ್ ಮಾಡ್ಕೊಂಬನ್ನಿ, ಕಡಿಮೆ ಮಾಡ್ಕೊಂಬನ್ನಿ ಅಂತ ಅನ್ನೋರು ಇವರು. ಸೊ ಮಾತಾಡ್ತಿದ್ವಿ, ಅದೇ ಚೆನ್ನಾಗಿ ಹೇಳ್ತಿದ್ವಲ್ಲ, ಕತೆ ಕ್ಯಾರೆಕ್ಟರ್ ಹಿಂಗಿದೆ ಹಿಂಗಿದೆ, ಅದೊಂದು ಗೊತ್ತಿರುತ್ತೆ ಡೈರೆಕ್ಟರ್ಗಳಿಗೆ. ಯಾವಾಗಲೂ ಯಾರಿಗೆ ಕತೆ ಹೇಳ್ಬೇಕಾದ್ರೂ ಅವ್ರ ಕ್ಯಾರೆಕ್ಟರ್ ಹೈಲೈಟ್ ಆಗೋ ಥರನೇ ಕತೆ ಹೇಳ್ತೀವಿ ನಾವು. ಅದಲ್ಲ ಅದು ಹೇಳ್ಬೇಕಾಗತ್ತೆ, ಅದು ಅನಿವಾರ್ಯನೂ ಆಗುತ್ತೆ ನಮಗೆ. ಸೊ ಹಂಗೆ ಖುಷಿ ಆಯ್ತು, ಕತೆನೂ ಎಲ್ಲ ಹೇಳ್ತಾರಲ್ಲ ಅಂತ. ಅಲ್ಲಿ ಕತೆ ಹೇಳೋ ಉದ್ದೇಶ ಅವ್ರಿಗೆ ಕತೆ ಅರ್ಥ ಆಗುತ್ತೆ, ಅದರಿಂದ ಏನೋ ಕಾಂಟ್ರಿಬ್ಯೂಟ್ ಆಗುತ್ತೆ ಅಂತ ಅಲ್ಲ. ಸೊ ಕತೆ ಕೇಳಿದ್ರೆ ಇಮಿಡಿಯೇಟ್ ಆಗಿ ಒಪ್ಕೋತಾರೆ ಅಂತ ಅಷ್ಟೇ. ಸೊ ಆ ಥರದ್ದು ಕೆಲವು ಇದೆಲ್ಲ ಚೆನ್ನಾಗಿತ್ತು. ಆಸ್ಪೋಟ ಫುಲ್ಲು ವರ್ಕ್ ಮಾಡಿದ್ವಿ, ಇದು ಆಯಿತು. ರೆಕಾರ್ಡಿಂಗು ಎಲ್ಲ ಮಡ್ರಾಸಲ್ಲೇ ಮಾಡಿದ್ವಿ. ಆಸ್ಪೋಟಾಗೆ ಈಗೇನು ಅವರೇ ಅಶ್ವಥ್ ಅವರೇ ಇದು ಮಾಡಿದ್ರು. ಅದು ಮುಗಿಯೋಷ್ಟೊತ್ತಿಗೆ ನನಗೆ ಇದು ಬಂತು, ಆಫ್ರಿಕಾದಲ್ಲಿ ಶೀಲಾ.
Chitraloka Chitraloka.